ಕಾಫಿಯಲ್ಲಿ ಜಿರಳೆ ಇರುತ್ತವೆ, ನಿಮಗೆ ಗೊತ್ತಿತ್ತಾ? ಹೌದು, ಹಲವಾರು ವರ್ಷಗಳ ಹಿಂದೆ, ಅಂದರೆ ನಾನು ಅಜ್ಜಿ ತಾತನ ಕಾಲದ ಬಗ್ಗೆ ಮಾತನಾಡ್ತಿಲ್ಲ, ನಾನು ಮಾತನಾಡುತ್ತಿರುವುದು ಸ್ವಲ್ಪ ವರ್ಷಗಳ ಹಿಂದೆ. NPR ಅಂದರೆ ನ್ಯಾಷನಲ್ ಪಬ್ಲಿಕ್ ರೇಡಿಯೋ, ಇದರಲ್ಲಿ ಜೀರುಂಡೆಗಳ ಬಗ್ಗೆ ಚರ್ಚಿಸಲು ಕೀಟಶಾಸ್ತ್ರಜ್ಞ ಡಾಕ್ಟರ್ ಡಗ್ಲಸ್ ಎಮ್ಲೆನ್ ಅವರನ್ನು ತಮ್ಮ ಕಾರ್ಯಕ್ರಮಕ್ಕೆ ಕರೆದಿತ್ತು. ಸಂದರ್ಶನದ ಕೊನೆಯಲ್ಲಿ ಎಮ್ಲೆನ್ ಹೆಚ್ಚುವರಿ ಮಾಹಿತಿಯೊಂದನ್ನು ನೀಡಿದರು. ಮೊದಲೇ ಪುಡಿ ಮಾಡಿದ ಕಾಫಿಯಲ್ಲಿ ಜಜ್ಜಿದ ಅಥವಾ ಪುಡಿಯಾದ ಜಿರಳೆಗಳು ಇರುತ್ತವೆ ಎಂದು ತಿಳಿಸಿದರು. ಅವರು ಈ ವಿಷಯವನ್ನು ಹಿಂದೆ ಒಬ್ಬ ಕೀಟಶಾಸ್ತ್ರಜ್ಞ ಮತ್ತು ಜೀವಶಾಸ್ತ್ರಜ್ಞರಾಗಿದ್ದ ತಮ್ಮ ಪ್ರಾಧ್ಯಾಪಕರ ಜೊತೆಗೆ ಪ್ರಯಾಣಿಸುತ್ತಿದ್ದಾಗ ತಿಳಿದುಕೊಂಡರಂತೆ. ಎಮ್ಲೆನ್ ಅವರ ಪ್ರಾಧ್ಯಾಪಕರು ಪ್ರತಿ ಬಾರಿಯೂ ತಾಜಾ ಕಾಫಿ ಬೀಜಗಳಿಂದ ತಯಾರಿಸಿದ ಕಾಫಿ ಕುಡಿಯಲು ಬಹಳ ದೂರ ಹೋಗುತ್ತಿದ್ದರು. ಆ ಪ್ರಾಧ್ಯಾಪಕರಿಗೆ ಕೆಫಿನ್ ವ್ಯಸನವಿತ್ತು, ಅಂದ್ರೆ ಅವರು ಕಾಫಿಗೆ ಅಡಿಕ್ಟ್ ಆಗಿದ್ದರಂತೆ. ಆದ್ರೂ ಅವರು ಅಂಗಡಿಯಲ್ಲಿಯೇ ಬೀಜಗಳನ್ನು ಪುಡಿ ಮಾಡಿ ತಯಾರಿಸಿದ ಕಾಫಿಯನ್ನು ಮಾತ್ರ ಕುಡಿಯಲು ಇಷ್ಟಪಡುತ್ತಿದ್ದರಂತೆ. ಅವರು ಇಷ್ಟೊಂದು ಸಮಯ ಹಾಳು ಮಾಡಿಕೊಂಡು ಸುತ್ತಾಡುವುದರ ಬಗ್ಗೆ ಎಮ್ಲೆನ್ ಅವರನ್ನು ತಮಾಷೆ ಮಾಡುತ್ತಿದ್ದಾಗ ಪ್ರಾಧ್ಯಾಪಕರು ಅಂತಿಮವಾಗಿ ಅವರು ಏಕೆ ಹಾಗೆ ಮಾಡುತ್ತಿದ್ದಾರೆಂದು ತಿಳಿಸಿದರಂತೆ. ಹಾಗಾದ್ರೆ ಪ್ರಾಧ್ಯಾಪಕರು ಬಿಚ್ಚಿಟ್ಟ ಸತ್ಯ ಹೇಗಿತ್ತು ಕೇಳಿ. ಅವರಿಗೆ ಜಿರಳೆಗಳಿಂದ ಅಲರ್ಜಿ ಇತ್ತು ಮತ್ತು ಮೊದಲೇ ಪುಡಿ ಮಾಡಿದ ಕಾಫಿಯಲ್ಲಿ ಜಜ್ಜಿದ ಜಿರಳೆಗಳು ಇರುವುದರಿಂದ ಅದನ್ನು ಕುಡಿದಾಗಲೆಲ್ಲ ಅವರಿಗೆ ಅಲರ್ಜಿ ರಿಯಾಕ್ಷನ್ ಆಗುತ್ತಿತ್ತಂತೆ. ಹಾಗಾದ್ರೆ ಜಿರಳೆಗಳು ಕಾಫಿಗೆ ಹೇಗೆ ಸೇರಿಕೊಳ್ಳುತ್ತವೆ ಅಂದ್ಕೊಳ್ತಿದ್ದೀರಾ? ಇದಕ್ಕೆ ಕಾರಣ ಕಾಫಿ ಬೀಜಗಳ ದೊಡ್ಡ ರಾಶಿಗಳು ಜಿರಳೆಗಳಿಂದ ಕೂಡಿರ್ತವಂತೆ ಮತ್ತು ಎಮ್ಲೆನ್ ತಿಳಿಸಿದ ಪ್ರಕಾರ ಅವುಗಳನ್ನು ಸಂಪೂರ್ಣವಾಗಿ ತೆಗೆದುಹಾಕಲು ಅಸಾಧ್ಯವಂತೆ. ಆದ್ರಿಂದ ಕಾಫಿ ಬೀಜಗಳೊಂದಿಗೆ ಅವು ಕೂಡ ಪುಡಿಯಾಗುತ್ತವಂತೆ. CNN ವರದಿ ಪ್ರಕಾರ ಆಹಾರ ಮತ್ತು ಔಷಧ ಆಡಳಿತ ನಮ್ಮಲ್ಲಿ ಭಾರತೀಯ ಆಹಾರ ಸುರಕ್ಷತೆ ಮತ್ತು ಗುಣಮಟ್ಟದ ಪ್ರಾಧಿಕಾರ ಇರುವಂತೆ. ಈ ಇಲಾಖೆಯ ಪ್ರಕಾರ ಕೆಲವು ಪ್ರಮಾಣದಲ್ಲಿ ಕಾಫಿ ಮತ್ತು ಇತರ ಆಹಾರಗಳಲ್ಲಿ ಕೀಟಗಳ ಭಾಗಗಳು ಇರುವುದನ್ನು ಅನುಮತಿಸುತ್ತದೆ. ಅಂದರೆ ಸುಮಾರು 4% 6%ರಷ್ಟು. ಅಂದರೆ ಆಹಾರದಲ್ಲಿ ನಮಗೆ ಗೊತ್ತಿಲ್ಲದಂತೆ ಅನೇಕ ಕೀಟಗಳ ಅವಶೇಷಗಳು ಇರುತ್ತವೆ. ನಾವು ಪ್ರತಿದಿನ ಕುಡಿಯಲು ಇಷ್ಟಪಡುವ ಕಾಫಿಯಲ್ಲಿ ಜಿರಳೆಗಳು ಇವೆ ಎಂಬುದು ಭಯಾನಕ ಆಲೋಚನೆ ಅಲ್ವಾ? ಇದಲ್ಲದೆ ಜನರಿಗೆ ಜಿರಳೆಗಳಿಂದ ಅಲರ್ಜಿ ಇದ್ದರೆ ಇದು ಗಂಭೀರ ಕಾಳಜಿಯ ವಿಷಯವಾಗಿದೆ. ಅಷ್ಟೇ ಅಲ್ಲದೆ ಜಿರಳೆಗಳು ಅನೇಕರ ಮೇಲೆ ಪ್ರತಿಕೂಲ ಪರಿಣಾಮವನ್ನು ಬೀರುತ್ತದೆ. ಈಗ ಕಟ್ಟಕಡೆಯದಾಗಿ ಕಾಡುತ್ತಿರುವ ಒಂದೇ ಒಂದು ಪ್ರಶ್ನೆ ಏನೆಂದರೆ, ಜನರ ದೇಹವು ಕಾಫಿಗೆ ನಕಾರಾತ್ಮಕವಾಗಿ ಪ್ರತಿಕ್ರಿಯಿಸುವುದು ಕಾಫಿ ಬೀಜದಿಂದಲೇ ಅಥವಾ ಜಿರಳೆಯಿಂದಲೇ? ಹಾಗಾದರೆ ನೀವು ಇನ್ನು ಮುಂದೆ ಕಾಫಿ ಕುಡಿಯೋದು ನಿಲ್ಲಿಸ್ತೀರೋ ಅಥವಾ ಜಿರಳೆ ಅಲ್ವಾ, ಕೋಳಿ ಹಂದಿಯಂತಹ ಪ್ರಾಣಿ ತಿನ್ನೋರು ನಾವು, ಇಷ್ಟು ಸಣ್ಣ ಜಿರಳೆಗೆ ಹೆದರ್ತೀವಾ ಅಂತೀರಾ? ಕಮೆಂಟ್ ಬಾಕ್ಸ್ ನಿಮಗಾಗಿ ನೀವು ಮನಸ್ಸು ಬಿಚ್ಚಿ ಮಾತಾಡಲು ತೆರೆದಿದೆ. ನಮಗೆ ಅದರ ಮೂಲಕ ನಿಮ್ಮ ಮಾತು ತಿಳಿಸಿ ಮತ್ತು ಇಂತಹದ್ದೇ ಹೊಸ ಹೊಸ ವಿಚಾರಗಳನ್ನು ತಿಳಿದುಕೊಳ್ಳಲು ನೀವು ಮಾಡಬೇಕಾಗಿರೋದು ಇಷ್ಟೇ. ಅಲ್ಲಿ ಸಬ್ಸ್ಕ್ರೈಬ್ ಬಟನ್ ಅಂತ ಇದೆ, ಆ ಬಟನ್ನನ್ನು ಕ್ಲಿಕ್ ಮಾಡಿ ನಮಗೊಂಚೂರು ಸಹಾಯ ಮಾಡಿ. ಹಾಂ, ಹೇಳೋದು ಮರೆತು ಹೋದೆ, ಕಾಫಿಯಲ್ಲಿ ಮಾತ್ರ ಅಲ್ಲ ಈ ಥರ ಕೀಟ ಇರೋದು, ಹಾಗಾದರೆ ಬೇರೆ ಯಾವುದರಲ್ಲಿ ಇದೆ ಅಂತ ಕೇಳ್ತಿದ್ದೀರಾ? ಮುಂದಿನ ವಿಡಿಯೋಗಾಗಿ ಸ್ವಲ್ಪ ವೆಯ್ಟ್.